ನವರಾತ್ರಿ ಹಬ್ಬಕ್ಕೋಸ್ಕರ ಮನೆಯಲ್ಲೇ ಕೊಬ್ಬರಿ ಮಿಠಾಯಿಯನ್ನು ಮಾಡಿದ್ದೇನೆ. ಕೇವಲ ಮೂರು ಐಟಮ್ಗಳು ಮಾತ್ರ ಹಾಕ್ಕೊಂಡಿದ್ದೇನೆ. ಎಷ್ಟು ಸುಲಭವಾಗಿ ಕೊಬ್ಬರಿ ಮಿಠಾಯಿ ಮಾಡ್ಬೋದು ಅಂತ ನೋಡುವ ಬನ್ನಿ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ಹಲೋ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ಒಣ ಕೊಬ್ಬರಿಯಿಂದ ಕೊಬ್ಬರಿ ಮಿಠಾಯಿ ಹೇಗೆ ಮಾಡ್ಬೋದು ಅಂತ ತೋರಿಸ್ಕೊಡ್ಬೇಕು ಅಂತಿದ್ದೀನಿ. ಬನ್ನಿ ನೋಡುವ. ನಾನು ಮೊದಲಿಗೆ ಎರಡು ಒಣ ಕೊಬ್ಬರಿಯನ್ನು ಈ ಥರ ಕಟ್ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನೀಗ ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡಿ ಜಾ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಈ ರೀತಿ ತುಂಡು ಮಾಡಿ ಜಾರಲ್ಲಿ ಹಾಕ್ಕೊಂಡಿದ್ದೇನೆ. ಈಗ ಮಿಕ್ಸಲ್ಲಿ ಅದನ್ನು ಪುಡಿ ಮಾಡಿಕೊಳ್ತೇನೆ. ನೋಡಿ, ಈ ಹದಕ್ಕೆ ಪೌಡ್ರ್ ಮಾಡ್ಕೊಂಡು ಬಂದಿದ್ದೇನೆ. ನಾನು ಅದರ ಕೊಬ್ಬರಿಯ ಕಪ್ಪು ಭಾಗವನ್ನು ತೆಗೆದಿಲ್ಲ. ಅದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ. ಶರೀರದಲ್ಲಿ ಕೊಲೆಸ್ಟ್ರಾಲ್ ಇದ್ದರೆ ಕೊಬ್ಬರಿ ಅಥವಾ ತೆಂಗಿನಕಾಯಿಯ ಆ ಬ್ಲ್ಯಾಕ್ ಇದೆ ನೋಡಿ ಹಿಂದ್ಗಡೆ, ಅದನ್ನು ಎಲ್ಲರೂ ತೆಗಿತಾರೆ ಹೆಚ್ಚಾಗಿ. ಅದನ್ನು ತೆಗಿಬಾರ್ದು, ಅದು ಕೊಲೆಸ್ಟ್ರಾಲನ್ನು ಕಮ್ಮಿ ಮಾಡ್ತದೆ ಅಂತ ಕೇಳಿದ್ದೇನೆ. ಹಾಗಾಗಿ ನಾನು ಈ ಉಪಯೋಗ ಮಾಡುವಾಗ ಅದನ್ನು ಇಟ್ಕೊಂಡಿದ್ದೇನೆ. ನೋಡಿ, ಈ ಥರ ಪೌಡ್ರ್ ಮಾಡಿಕೊಂಡಿದ್ದೇನೆ. ಈಗ ನಾನು ಮೊದಲಿಗೆ ಇದಕ್ಕೆ ಒಂದು ಕಪ್, ಮುಕ್ಕಾಲು ಕಪ್ಪಷ್ಟು, ಕಪ್ಪಲ್ಲಿ ಮುಕ್ಕಾಲು ಕಪ್ಪಷ್ಟು ಸಕ್ಕರೆಯನ್ನು ತಗೊಂಡಿದ್ದೇನೆ. ಈಗ ಒಂದು ಬಾಣಲೆಯನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೇನೆ. ಇದಕ್ಕೆ ಈಗ ನಾನು ಸಕ್ಕರೆಯನ್ನು ಹಾಕ್ಕೊಳ್ತೇನೆ. ಈಗ ಸಕ್ಕರೆಯನ್ನು ಹಾಕ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ನೀರನ್ನು, ಅಂದರೆ ಸಕ್ಕರೆ ಮುಳುಗುವಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ತೇನೆ. ತುಂಬ ನೀರು ಬೇಡ, ಸಾಕು, ಇಷ್ಟು ನೀರು ಹಾಕ್ಕೊಂಡಿದ್ದೇನೆ. ಇದನ್ನೀಗ ಪಾಕ ಅಂದರೆ ತೆಳು ಪಾಕ ಮಾಡಿಕೊಳ್ತೇನೆ. ಈ ಥರ ಕೈಯಲ್ಲಿ ಆಡಿಸ್ಕೊಳ್ತೇನೆ, ಸ್ವಲ್ಪ ನೀರಾಗಲಿ ಚೆನ್ನಾಗಿ ಸಕ್ಕರೆ. ನೋಡಿ, ಸಕ್ಕರೆ ಪಾಕ ಕುದೀತಾ ಇದೆ. ಈಗ ನಾನು ತುರಿದು ಪುಡಿ ಮಾಡಿ ಇಟ್ಕೊಂಡಂಥ ಕೊಬ್ಬರಿಯನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಈಗ ಸೇರಿಸ್ಕೊಂಡಿದ್ದೇನೆ. ಈಗ ಕೈ ಬಿಡದೆ ಚೆನ್ನಾಗಿ ಮಗ್ಚಬೇಕು. ನಾವು ಸಕ್ಕರೆಗೆ ಹಾಕಿರುವ ನೀರು ಆರಿ ಇದು ಗಟ್ಟಿ ಆಗ್ತಾ ಬರಬೇಕು. ಅಲ್ಲಿವರೆಗೆ ಇದನ್ನು ಇದೇ ಥರ ಮಗ್ಚ್ತಾ ಇರಬೇಕು. ಸ್ವಲ್ಪ ಟೈಮ್ ಹಿಡಿತದೆ ನೀರು ಆರಲಿಕ್ಕೆ. ಈಗ ನಾನು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತೀನಿ. ಈ ಕಡಲೆ ಹಿಟ್ಟನ್ನು ನಾನು ಸ್ವಲ್ಪ ಬೆಚ್ಚ ಮಾಡ್ಕೊಂಡಿದ್ದೇನೆ, ಅಂದರೆ ಸ್ವಲ್ಪ ಹುರ್ಕೊಂಡು ಅದರ ವಾಸನೆ ಹೋಗೋ ತನಕ ಹುರ್ಕೊಂಡಿದ್ದೇನೆ.
ಸುಮಾರು ಹೊತ್ತಾಯ್ತು ಈಗ, ಚೆನ್ನಾಗಿ ನೀರು ಹಾರ್ಕೊಂಡಿದೆ. ಈ ಕಡಲೆ ಹಿಟ್ಟು ಹಾಕೋದ್ರಿಂದ ಸಕ್ಕರೆಗೆ ಹಾಕಿರುವ ನೀರೇನಾದರೂ ಜಾಸ್ತಿ ಆಗಿದ್ದರೆ ನಮಗೆ ಅದು ಹೀರ್ಕೊಳ್ತದೆ ಸ್ವಲ್ಪ, ಮತ್ತು ಚೆನ್ನಾಗಿ ಕಟ್ಟಿಂಗ್ ಮಾಡುವಾಗ ನೀಟಾಗಿ ಕಟ್ಟಿಂಗ್ ಬರ್ತದೆ ಅಂತ. ಈಗ ಇದಕ್ಕೆ ನಾನು ಪುಡಿ ಮಾಡಿ ಇಟ್ಕೊಂಡಂಥ ಏಲಕ್ಕಿಯನ್ನು ಹಾಕ್ಕೊಳ್ತೇನೆ. ಒಂದು ಸ್ಪೂನಷ್ಟು ಏಲಕ್ಕಿಯನ್ನು ಕುಟ್ಟಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ. ಈಗ ತಳ ಬಿಡ್ತಾ ಉಂಟು ಕ್ಲೀನಾಗಿ. ಕೈಯಲ್ಲಿ ಮುಟ್ಟುವಾಗ ಕೈಗೆ ಅಂಟ್ತಾ ಇಲ್ಲ, ಸಾಕೀಗ. ನೋಡಿ, ಈ ಥರ ಉಂಡೆಗೆ ಬರ್ತಾ ಉಂಟು ಇದು. ಇನ್ನು ಸ್ಟವ್ ಆಫ್ ಮಾಡ್ಕೊಳ್ಬೋದು. ಹಾಗೆ ನಾನು ಒಂದು ಬಟ್ಲಿಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಸವರಿಟ್ಕೊಂಡಿದ್ದೇನೆ. ಈಗ ರೆಡಿಯಾದ ಕೊಬ್ಬರಿ ಮಿಠಾಯಿ ಪಾಕವನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಈಗ ತಟ್ಟೆಗೆ ಹಾಕ್ಕೊಂಡು ಅದನ್ನು ಲೆವೆಲ್ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಸಣ್ಣ ಪಾತ್ರೆ ಇದ್ದರೆ ಅದರ ಅಡಿಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಹೀಗೆ ಲೆವೆಲ್ ಎಳೆದ್ರೆ ಬರ್ತದೆ. ಈಗ ನಾನು ಹಾಕ್ಕೊಂಡಿರುವ ತಟ್ಟೆಲಿ ಫುಲ್ ಬಂದಿಲ್ಲ, ತುಂಬ ತೆಳ್ಳಗಾಗೋದು ಬೇಡ ಅಂತ ಸ್ವಲ್ಪ ದಪ್ಪ ಇರಲಿ ಕಟ್ ಮಾಡುವಾಗ ಅಂತ ಇಷ್ಟು ಹಾಕ್ಕೊಂಡಿದ್ದೇನೆ. ಇದನ್ನು ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಇದನ್ನು ಕಟ್ ಮಾಡಬೇಕು. ಈಗಲೇ ಕಟ್ ಮಾಡಿದರೆ ಪೋ ಪುಡಿ ಆಗ್ತದೆ. ಈಗ ನವರಾತ್ರಿಯ ಹಬ್ಬ ಬಂದಿರೋದ್ರಿಂದ ಮನೇಲಿ ಏನಾದರೂ ತಿಂಡಿ ಮಾಡುವ, ಸ್ವೀಟ್ ಮಾಡುವ ಅಂತ ಆಯಿತು. ಹಾಗೆ ಕೊಬ್ಬರಿ ಮಿಠಾಯಿ ಮಾಡಿದ್ದೇನೆ. ನೋಡಿ, ಸಂಪೂರ್ಣ ತಣ್ಣಗಾಗೋ ತನಕ ಕಾಯಬೇಡಿ. ಸ್ವಲ್ಪ ಮುಟ್ಟುವಾಗ ಬಿಸಿ ಬಿಸಿ ಸ್ವಲ್ಪ ಇದೆ ಅನ್ನುವಾಗ ಇದನ್ನು ಈ ಥರ ಕಟ್ಟಿಂಗ್ ಹಾಕಿ ಇಟ್ಕೊಳ್ಳಿ. ಆಮೇಲೆ ತಣ್ಣಗಾದ ಮೇಲೆ ಪೀಸನ್ನು ತೆಗಿಬಹುದು. ಈಗ ಇನ್ನೂ ಸ್ವಲ್ಪ ತಣಿ ತಣ್ಣಗಾಗಲಿ. ಸ್ವಲ್ಪ ಬಿಸಿ ಇದೆ ನೋಡಿ, ಈ ಥರ ಕಟ್ಟಿಂಗ್ಸ್ ಬಂದಿದೆ. ಸ್ವಲ್ಪ ತಣ್ಣಗೆ ಕರೆಕ್ಟಾಗಿ ತಣ್ಣಗಾದ ಮೇಲೆ ಕಟ್ ಮಾಡಿದರೆ ಇದು ಒಳ್ಳೆ ಗಟ್ಟಿಯಾದ ಬರ್ಫಿ ಆಗ್ತದೆ, ಅಥವಾ ಕೊಬ್ಬರಿ ಮಿಠಾಯಿ ಅಂತ ಹೇಳ್ತೀವಲ್ಲ ಅದು ಚೆನ್ನಾಗಿ ಬಂದಿದೆ. ನವರಾತ್ರಿ ಹಬ್ಬಕ್ಕೆ ಸ್ಪೆಷಲ್ಲಾಗಿ ಮಾಡಿರುವ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ. ನೀವು ಮಾಡಿ, ನಾನು ಮಾಡಿರುವ ಈ ರೆಸಿಪಿ ಹೇಗಿತ್ತು ಅಂತ ಹೇಳಿ. ಮಿಠಾಯಿ ತುಂಬ ಚೆನ್ನಾಗಿ ಬಂದಿದೆ.
ನವರಾತ್ರಿ ಸ್ಪೆಷಲ್. ನಾನು ಮಾಡಿದ ಈ ಕೊಬ್ಬರಿ ಮಿಠಾಯಿ ಹೇಗಿತ್ತು ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಪ್ರಥಮ ಬಾರಿಗೆ ನಮ್ಮನೆ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ, thank you watching for my videos.